ಮದ್ದೂರು ತಾಲೂಕು ದೊಡ್ಡಹರ್ಸಿಂಕೆರೆ ಗೇಟ್ ಬಳಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಭಾರೀ ಗಾತ್ರದ ಹೂವಿನ ಹಾರ ಹಾಕಿ ಸ್ವಾಗತ ಕೋರಿದರು. ನಿಡ್ಗಟ್ಟದಿಂದ ಬೈಕ್ ಜಾಥಾ ಆರಂಭಿಸಿ ಶಿವಪುರ, ಟಿಬಿ ಸರ್ಕಲ್, ಚಿಕ್ಕರ್ಸಿಂಕೆರೆ ಗೇಟ್, ದೊಡ್ಡಹರ್ಸಿಂಕೆರೆ ಗೇಟ್ನಲ್ಲಿ ಕಾರ್ಯಕರ್ತರು ಬೈಕ್ ರ್ಯಾಲಿಯಲ್ಲಿ ಪಾಲ್ಗೊಂಡು ತಮ್ಮ ಪಕ್ಷದ ಯುವ ನಾಯಕನಿಗೆ ಬೆಂಬಲ ಸೂಚಿಸಿದರು. ನಗರದ ಪ್ರಮುಖ ವೃತ್ತದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜೆಸಿಬಿ ಮೂಲಕ ಹೂಮಳೆಗರೆಯಲಾಯಿತು. ಹಾಗೆಯೇ ಟಿಬಿ ಸರ್ಕಲ್ ಬಳಿ ಬೃಹತ್ ಅನಾನಸ್ ಹಾರ ಹಾಗೂ ದೊಡ್ಡಹರ್ಸಿಂಕೆರೆಯಲ್ಲಿ ಬೃಹತ್ ಹೂವಿನ ಹಾರ ಹಾಕುವುದರ ಮೂಲಕ ಅದ್ದೂರಿಯಾಗಿ ಭಾನುವಾರ ಮಧ್ಯಾಹ್ನ ಎರಡು ಗಂಟೆಯಲ್ಲಿ ಯುವ ಮುಖಂಡರುಗಳಾದ ಗುರುದೇವರಳ್ಳಿ ಅರವಿಂದ್, ತೋಪನಹಳ್ಳಿ ಮಹೇಂದ್ರ, ಕೋಣಸಾಲೆ ಮಧು, ಕೇಬಲ್ ಸಿದ್ದರಾಜು, ದೊಡ್ಡಹರ್ಸಿಂಕೆರೆ ಚಿಕ್ಕುಚ್ಚೇಗೌಡ, ಪ್ರದೀಪ್, ಸಂದೀಪ್, ಮಹೇಶ್, ಲಕ್ಷ್ಮೇಗೌಡನ ದೊಡ್ಡಿ ಪುಟ್ಟಸ್ವಾಮಿ ಅವರುಗಳೊಂದಿಗೆ ಹಲವಾರು ಯುವಕರು ಅದ್ದೂರಿಯಾಗಿ ಸ್ವಾಗತ ಕೋರಿದರು. ಹಾಗೆಯೇ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಡಿಸಿ ತಮ್ಮಣ್ಣ, ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ್, ಮಾಜಿ ಶಾಸಕರಾದ ಡಾಕ್ಟರ್ ಕೆ ಅನ್ನದಾನಿ ಸೇರಿದಂತೆ ಹಲವು ಮುಖಂಡರು ಭಾಗವಹಿಸಿದ್ದರು. ಇನ್ನು ಕಾರ್ಯಕ್ರಮದ ನಂತರ ಜೆಡಿಎಸ್ ಯುವ ಮುಖಂಡ ಅಣ್ಣೂರ್ ಯೋಗೇಂದ್ರ ಅವರ ನಿವಾಸಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರನ್ನು ಅಭಿನಂದಿಸಿ ಗೌರವಿಸಲಾಯಿತು.
ಕಾರ್ಯಕರ್ತರುಗಳಿಗೆ ಧನ್ಯವಾದಗಳಿಗೆ. ತಮ್ಮಣ್ಣ, ಸ್ವಲ್ಪ ಹೈಟ್ ಮಾಡ್ಕೊ, ಹೈಟ್ ಮಾಡು, ಹೈಟ್ ಮಾಡು. ಏ, ಇಬ್ರು ಮನೆ, ಇಬ್ರು ಮ್ಯಾಕ್ ಬನ್ನಿ. ಹಂಗೆ ಇಟ್ಕೊಳ್ಳಿ. ಡಿ ಸಿ ತಮ್ಮಣ್ಣ ಅವ್ರಿಗೆ, ತಮ್ಮಣ್ಣ ಅವ್ರಿಗೆ.